Global Institute of for Education and Research Foundation, Seoni, Madhya Pradesh ಸಂಸ್ಥೆಯು ಎಫ್ಎಸ್ಎಸ್ಎಐ ಅನುಮೋದನೆ ಪಡೆದು ಆಹಾರ ಸುರಕ್ಷತೆ ಮತ್ತು ಗುಣಮಟ್ಟದ ಕಾಯ್ದೆಯಡಿಯಲ್ಲಿ ಆಹಾರ ಸುರಕ್ಷತೆ ಬಗ್ಗೆ ಅರಿವು ಸೇರಿದಂತೆ ತರಬೇತಿ ನೀಡಲಾಗುವುದು. ಇದು ಇದನ್ನು ಎಲ್ಲರೂ ಸದುಪಯೋಗ ಪಡಿಸಿಕೊಳ್ಳಬೇಕೆಂದು ಎಫ್ಒಎಸ್ಟಿಎಸಿ ಜಿಲ್ಲಾ ಸಂಯೋಜಕಿ ಪ್ರಿಯಾಂಕಾ ಅವರು ತಿಳಿಸಿದ್ದಾರೆ.
kalaburgi ನಗರದ ಪತ್ರಿಕಾ ಭವನದಲ್ಲಿ ಏರ್ಪಡಿಸಿದ ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಪ್ರಿಯಾಂಕ್ ಅವರು, ಇಂದಿನ ಆಹಾರ ಪದ್ಧತಿ ಹಾಗೂ ಜೀವನ ಶೈಲಿಯಲ್ಲಿ ಬಹಳ ಬದಲಾವಣೆ ಬೇ ಆಗಬೇಕಾಗುವುದರಿಂದ ಮಕ್ಕಳಿಂದ ಹಿಡಿದು ವಯಸ್ಕರ ಹಾಗೂ ವೃದ್ಧರವರೆಗೆ ಹೃದಯಾಘಾತ, ಕ್ಯಾನ್ಸರ್ ಹಾಗೂ ಆ್ಯಸಿಡಿಟಿ ಇಂಥ ಕಾಯಿಲೆ ಅವೈಜ್ಞಾನಿಕವಾಗಿ ಆಹಾರ ಪದ್ಧತಿಯನ್ನು ಕಲಬೆರಕೆ, ಕೃತಕ ಬಣ್ಣಗಳ ಮಿಶ್ರಣ ಹಾಗೂ ರುಚಿಗಾಗಿ ಕೆಲವು ರಾಸಾಯನಿಕಗಳನ್ನು ಬಳಸುತ್ತಿರುವುದರಿಂದ ಎಲ್ಲ ವಯೋಮಾನದವರಿಗೆ ಆರೋಗ್ಯದಲ್ಲಿ ಏರುಪೇರು ಆಗುತ್ತಿರುವುದರಿಂದ ಆಹಾರ ತಯಾರಕರು ಹಾಗೂ ಮಾರಾಟಗಾರರಿಗೆ ಸರಿಯಾದ ಮಾಹಿತಿ ಇಲ್ಲದಿರುವುದರಿಂದ ಕೇಂದ್ರ ಸರ್ಕಾರದ F S S S A I ಆಹಾರ ಸಂರಕ್ಷಣೆ ಮತ್ತು ಗುಣಮಟ್ಟದ ಪ್ರಾಧಿಕಾರವು ಎಲ್ಲ ಎಫ್ ಬಿ ಒಗಳಿಗೆ ಅಂದರೆ ಆಹಾರ ತಯಾರಿಸುವವರಿಗೆ ಹಾಗೂ ಆಹಾರ ಮಾರಾಟಗಾರರಿಗೆ ಕಡ್ಡಾಯವಾಗಿ ತರಬೇತಿ ಅನಿವಾರ್ಯ ಇರುವುದರಿಂದ ನಮ್ಮ ಸಂಸ್ಥೆಯ ವತಿಯಿಂದ ತರಬೇತಿ ನೀಡಲಾಗುತ್ತಿದೆ. ಇದನ್ನು ಎಲ್ಲರೂ ಸದುಪಯೋಗ ಪಡಿಸಿಕೊಳ್ಳಬೇಕೆಂದು ತಿಳಿಸಿದ್ದಾರೆ.
ಪತ್ರ ಅಂತ ತರಬೇತಿ ಮತ್ತು ಸಂಸ್ಥೆಗಳಿಂದ ನಾವು ತ ತರಬೇತಿ ಕೊಡ್ತಾ ಇದ್ದೀವಿ. ಇವಾಗ ಈಗ ಆಲ್ಮೋಸ್ಟ್ ಒಂದು ಸಿಕ್ಸ್ ಮಂತಿಂದ ಇದು ವರ್ಕ್ ರನ್ನಿಂಗಲ್ಲಿದೆ. ಈ ರನ್ನಿಂಗಲ್ಲಿರ್ತಕ್ಕಂಥ ವರ್ಕಲ್ಲಿ ಇಲ್ಲಿ ಅಂಕಿತ ಅಧಿಕಾರಿಗಳು ಬರ್ತಾರೆ ನಮಗೆ, ಹೆಡ್ ಡಿ ಒ ಅಂತ ಹೇಳ್ಬಿಟ್ಟು. ಫಸ್ಟ್ ಬಂದ್ಬಿಟ್ಟು ಪುಣ್ಯ ಶೆಟ್ಟಿ ಸರ್, ಸಾರಿ ರತ್ನಾಕರ್ ಶೆಟ್ಟಿ ಸರ್ ಇದ್ರು ಇಲ್ಲಿ ಎಫ್ ಡಿ ಒ ಆಗ್ಬಿಟ್ಟು. ಎಫ್ ಎಸ್ ಒ ಬಂದ್ಬಿಟ್ಟು ಆಂಜನೇಯ ಸರ್ ಇದ್ದರು, ಆಂಜನೇಯ ಬೈಕರ್ ಹೇಳ್ಬಿಟ್ಟು.
Anjaneya ಬೇಕು.
ಅವ್ರು ಇವಾಗ ಇವತ್ತಿಂದ ಡ್ಯೂಟಿ ಮತ್ತೆ ಜಾಯ್ನ್ ಆಗಿದ್ದಾರೆ ಅಂತ ಏನು ಮಾಹಿತಿ ಇದೆ ನಮಗೆ. ಇವಾಗ ಇಲ್ಲಿ ಡಿ ಒ ಹ್ಯಾಂಡ್ ಓವರ್ ಬಂದ್ಬಿಟ್ಟು ಎ ಸಿಗೆ ಕೊಟ್ಟಿದ್ದಾರೆ, ಅಸಿಸ್ಟೆಂಟ್ ಕಮಿಷನರ್ಗೆ. ಇವತ್ತು ನಾವು ಅವ್ರನ್ನ ಹೋಗಿ ಭೇಟಿ ಆಗ್ತಾ ಇದ್ದೀವಿ. ಇದ್ರ ಕಾರಣ ನಾವು ಪ್ರೆಸ್ ಮೀಟ್ ಕರೆದಿರೋ ಉದ್ದೇಶ ಇಷ್ಟೇ, ತರಬೇತಿ ಎಫ್ ಬಿ ಒಗಳು ಅಂದರೆ ಆಹಾರ ಮಾರಾಟಗಾರರು, ಕಿರಾಣಿ ಆಗಿರ್ಬೋದು, ಹೋಟೆಲ್ಲು, ಬೇಕ್ರಿ, ಪ್ರತಿಯೊಬ್ಬ ಕಿರಾಣಿ ಹೋಟೆಲ್ ಮಾಹಿ ಇವ್ರಿಗೆ ಮಾಹಿತಿ ಇರಲ್ಲ ಸರಿಯಾದ, ಹೇಗೆ ಅವ್ರನ್ನ ಯುಟಿಲೈಸೇಷನ್ ಮಾಡ್ಕೊಬೇಕು ವರ್ಕರ್ಸ್ನ, ಆಮೇಲೆ ಯುಟಿಲೈಸ್ ಮಾಡ್ಕೊಂಡ್ಮೇಲೆ ಆಹಾರ ಹೇಗೆ ಸಿದ್ಧಪಡಿಸಬೇಕು ಅಂತ ಮಾಡ್ತಾ ಇರ್ತಾರೆ. ಪ್ರತಿಯೊಬ್ಬರು ಪ್ರತಿಯೊಂದನ್ನು ಮಾಡ್ತಾ ಇರ್ತಾರೆ. ಆದರೆ ಇದ್ರ ಬಗ್ಗೆ ತರಬೇತಿ ಅಂತ ಒಂದು ಎಫ್ ಎಸ್ ಎಸ್ ಐ ಸಂಸ್ಥೆ ಹಮ್ಮಿಕೊಂಡಿದೆ. ಈ ಸಂಸ್ಥೆ ಕಾರ್ಯಾಗಾರದಲ್ಲಿ ಹಂಡ್ರೆಡ್ ಪರ್ಸೆಂಟ್ ಇದು ಮ್ಯಾಂಡೇಟ್ರಿ ಇದೆ, ನಮ್ಮ ಕರ್ನಾಟಕದಲ್ಲಾಗಿರ್ಬೋದು, ಸೆಂಟ್ರಲಲ್ಲಾಗಿರ್ಬೋದು. ಇದ್ರ ಬಗ್ಗೆ ಸರಿಯಾದ ಮಾಹಿತಿ ಪ್ರತಿಯೊಬ್ಬರಿಗೂ ಇಲ್ಲದೇ ಇರೋ ಕಾರಣ ನಾವು ನಾಲ್ಕು ಗಂಟೆಗಳ ತರಬೇತಿ ಒಂದು ಕೊಡ್ತಾ ಇದ್ದೀವಿ ಸರ್. ಈ ನಾಲ್ಕು ಗಂಟೆಗಳ ತರಬೇತಿಯಲ್ಲಿ ಪ್ರತಿಯೊಬ್ಬ ಎಫ್ ಬಿ ಒಸು ಇದನ್ನು ಸರ್ಕಾರ ನಿಗದಿಪಡಿಸಿರ್ತಕ್ಕಂಥ ಹಣವನ್ನು ಕಟ್ಟಿ ರಿಜಿಸ್ಟ್ರೇಷನ್ ಮಾಡಿಸ್ಕೊಂಡು ತರಬೇತಿ ನಾಲ್ಕು ಅವರು ತಗೋಬೇಕು ಅನ್ನೋದು ಪ್ರತಿಯೊಬ್ಬ ಎಫ್ ಬಿ ಒಸ್ಗೆ ಮ್ಯಾಂಡೇಟ್ರಿ ಇದು, ಲೈಸೆನ್ಸ್ ಹೋಲ್ಡರ್ಸ್ಗೆ.
Slowly, slowly, slowly.
ಇದಾದ ನಂತರ ಇಲ್ಲಿ ನಮಗೆ ಫೀಲ್ಡಲ್ಲಿ ಹೋದಾಗ ಸಮಸ್ಯೆಗಳೇನಾಗ್ತಾ ಇದೆ ಅಂತ ಹೇಳಿದ್ರೆ, ಪ್ರತಿಯೊಬ್ಬ ಕಿರಾಣಿ ಹೋಟೆಲ್ಸು ಮಾಲೀಕರೆಲ್ಲ ಏನು ಕೇಳ್ತಾ ಇದ್ದಾರೆ, ನಮಗೆ ಇದ್ರ ಬಗ್ಗೆ ಮಾಹಿತಿ ಏನೂ ಇಲ್ಲ, ಇದುವರೆಗೆ ಯಾವುದೇ ಥರ ಪೇಪರಲ್ಲಿ ಆಗಿರ್ಬೋದು, ಅನೌನ್ಸ್ಮೆಂಟ್ಗಳಾಗಿರ್ಬೋದು ಬಂದಿಲ್ಲ, ಅದಾದಮೇಲೆ ಯಾವುದೇ ಥರ ಪ್ರೆಸ್ ಮೀಟ್ಗಳಾಗಿಲ್ಲ, ನೀವು ಯಾವ ಥರ ಮಾಡ್ಕೊತ ಹೋಗ್ತಾ ಇದ್ದೀರಾ, ನಮಗೆ ಡಿ ಸಿ ಆರ್ಡ್ರ್ ಆಗಿದೆ, ಡಿ ಒ ಆರ್ಡ್ರು ಆಗಿದೆ, ಪ್ರತಿಯೊಬ್ಬ ಆರ್ಡರ್ಸ್ ಇದ್ರೂ ಕೂಡ ನಮಗೆ ಇಲ್ಲಿ ವರ್ಕ್ ಮಾಡೋದು ತುಂಬ ಕಷ್ಟ ಆಗ್ತಾಯಿದೆ, ತರಬೇತಿ ಮಾಡಲಿಕ್ಕೆ ಆಗ್ತಾಯಿಲ್ಲ. ಎಫ್ ಬಿ ಒಳಗೆ ಹೋದರೆ ಫೀಲ್ಡಲ್ಲಿ ತುಂಬ ಸಮಸ್ಯೆಗಳಾಗ್ತಾಯಿದೆ. ಹಾಗಾಗಿ ಪ್ರತಿಯೊಬ್ಬರು ಕೂಡ ನಿಮ್ಮ ಒಂದು ಪತ್ರಿಕಾ ಪತ್ರಿಕಾ ಪ್ರಕಟಣೆಯಿಂದ ನಮಗೆ ಇನ್ನೂ ಅವೇರ್ ಆಗುತ್ತೆ ಅನ್ನೋ ಕಾರಣಕ್ಕೆ ನಾವು ಈ ಪತ್ರಿಕಾಗೋಷ್ಠಿನ ಕರೆದಿರೋ ಉದ್ದೇಶ ಸರ್.
Shabdi multi speciality hospital ಮತ್ತು trauma care centre twenty four into seven ತುರ್ತು ಚಿಕಿತ್ಸಾ ಸೌಲಭ್ಯವುಳ್ಳ ಆಸ್ಪತ್ರೆ. kalaburgi ಜಿಲ್ಲೆಯ ಖ್ಯಾತ ಹಿರಿಯ ಅನುಭವಿ ವೈದ್ಯರ ನೇತೃತ್ವದಲ್ಲಿ orthopaedic, E N T, neuro surgery, general surgery, general medicine, urology, gastro surgery, paediatric, obstetrics, gynaecology, cardiology, neurology, arthroplasty, arthroscopy, spine surgeries ಸೇರಿದಂತೆ O P D, I P D, I C U, N I C U, ultrasound, two D echo, laboratory, major O T ಸೌಲಭ್ಯದೊಂದಿಗೆ ಎಲ್ಲ ರೋಗಕ್ಕೂ ಒಂದೇ ಸೂರಿನಡಿ ರಿಯಾಯಿತಿ ದರದಲ್ಲಿ ಶಾಬದಿ ಮಲ್ಟಿ ಸ್ಪೆಷಾಲಿಟಿ ಹಾಸ್ಪಿಟಲ್ ಮತ್ತು trauma care centre twenty four into seven emergency ಚಿಕಿತ್ಸೆ ನೀಡಲಾಗುವುದು. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ ಶಾಬದಿ ಮಲ್ಟಿ ಸ್ಪೆಷಾಲಿಟಿ ಹಾಸ್ಪಿಟಲ್ ಮತ್ತು trauma care centre, S T B T bus stand, Dargah road, Santraswadi, Kalaburagi. Mobile number nine zero six zero double four two three four five.